ಎಲ್ಲರಿಗೂ ನಮಸ್ಕಾರ. ಎಷ್ಟೋ ಸಲ ನಮ್ಗೆ ನೋವು, ದುಃಖ, ಕಷ್ಟ ಹಾಗೆ ಆರ್ಥಿಕ ಸಮಸ್ಯೆಗಳು ಉಂಟಾದಾಗ, ರೋಗಗಳಿಗೆ ತುತ್ತಾದಾಗ ನಾವ್ ಹೇಳ್ತಾ ಇರ್ತೀವಿ, ಯಾವ ಜನ್ಮದ ಪಾಪನೋ ನಾನು ಈ ರೀತಿ ಕಷ್ಟವನ್ನ, ನೋವನ್ನ, ಹಿಂಸೆಯನ್ನ ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿ. ಹಾಗಾದ್ರೆ ನಮ್ಗೆ ಗೊತ್ತು ಕರ್ಮ ಅಂದ್ರೆ ಏನು ಅಂತ ಹೇಳಿ. ಹಾಗಾದ್ರೆ ನಾವು ಯಾವಾಗ ಒಳ್ಳೊಳ್ಳೆ ಕರ್ಮಗಳನ್ನ ಮಾಡ್ತೇವೆ, ಅದರ ಹಾಗೇನೆ ನಾವು ಒಳ್ಳೆಯ ಫಲಗಳನ್ನು ಕೂಡ ಪಡಿತೀವಿ. ಹಾಗೆ ಕೆಟ್ಟ ಕರ್ಮಗಳನ್ನ ಮಾಡುವಾಗ ಕೆಟ್ಟ ಫಲಗಳನ್ನ ನಾವು ಪಡಿತೀವಿ. ಹಾಗಾದ್ರೆ ಕರ್ಮಗಳು ಅಂತಂದ್ರೆ ಏನು, ಇದು ಯಾವ ರೀತಿಯಾಗಿ ವರ್ಕ್ ಆಗ್ತದ ಅನ್ನೋದನ್ನ ಇವತ್ತು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಕರ್ಮ ಅಂದ್ರೆ ಏನು? ಕ್ರಿಯೆ. ಕ್ರಿಯೆ ಅಂದ್ರೆ ಕೆಲಸ. ನಾವ್ ಏನ್ ಇವತ್ತ ಕೆಲಸಗಳನ್ನ ಮಾಡ್ತೇವೆ, ದೈಹಿಕ ಕೆಲಸಗಳಾಗಿರ್ಲಿ ಅಥವಾ ಮಾನಸಿಕವಾದಂತ ಕೆಲಸಗಳಾಗಿರ್ಲಿ ಅಥವಾ ಅವೆಲ್ಲವೂ ಕೂಡ ಕರ್ಮವಾಗಿ ಕರ್ಮ ಅಕೌಂಟ್ ಅಲ್ಲಿ ಏನಾಗ್ತದೆ, ಸ್ಟೋರ್ ಆಗ್ತದೆ. ಹಾಗಾದ್ರೆ ಕರ್ಮ ಅಕೌಂಟ್ ಅಂತಂದ್ರೆ ಏನಪ್ಪಾ, ನಾವೇನು ಪಾಪ ಪುಣ್ಯಗಳನ್ನ ಮಾಡ್ತೇವೆ ಅವೆಲ್ಲವೂ ಕೂಡ ನಮ್ಮ ಕರ್ಮ ಅಕೌಂಟ್ ಅಲ್ಲಿ ಜಮಾ ಆಗ್ತಾ ಬರ್ತದ. ಅದು ಕರ್ಮ ಅಕೌಂಟ್ ಅಂದ್ರ ಒಂದು ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಹಾಗೂ ಆಗಾಮಿ ಕರ್ಮ ಅಂತ ಮೂರು ವಿಭಾಗಗಳಿದೆ. ಅದರಲ್ಲಿ ಸಂಚಿತ ಕರ್ಮ ಅಂತಂದ್ರೆ ಎಲ್ಲ ಕರ್ಮಗಳು, ಎಲ್ಲ ಪೂರ್ವ ಜನ್ಮದ ಎಲ್ಲಾ ಜನ್ಮಗಳ ಒಂದು ಕರ್ಮಗಳು ಅದರಲ್ಲಿ ಸ್ಟೋರ್ ಆಗಿರ್ತಾವ. ಆ ಕರ್ಮಗಳು ಏನಾಗ್ತದ, ಪ್ರಾರಬ್ಧ ಕರ್ಮ ಅಂದ್ರೆ ಇವತ್ತು ನಾವ್ ಏನನ್ನ ಅನುಭವಿಸ್ತಾ ಇದ್ದೇವಿ ಅದನ್ನ ಪ್ರಾರಬ್ಧ ಕರ್ಮ ಅಂತ ಕರಿತೇವಿ. ಈ ಕರ್ಮದಲ್ಲಿ ಹಿಂದಿನ ಜನ್ಮದ ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಪುಣ್ಯ ಕರ್ಮ ಅಥವಾ ಪಾಪ ಕರ್ಮದ ಒಂದು ಫಲವನ್ನ ನಾವು ಈ ಜನ್ಮದಲ್ಲಿ ತಗೊಂಡ್ ಬಂದಿರ್ತೇವೆ, ಇಂತಿಷ್ಟಂತೆ ತಗೊಂಡ್ ಬಂದಿರ್ತೀವಿ. ಅದನ್ನ ಸಂಪೂರ್ಣವಾಗಿ ಇಲ್ಲಿ ತೀರಿಸಿ ಹೋಗ್ಲೇಬೇಕು. ಅದನ್ನೇ ನಾವು ನಮ್ಮ ಸೋಲ್ ಪರ್ಪೋಸ್ ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ಆತ್ಮದ ಉದ್ದೇಶ, ಅಂದ್ರೆ ನಮ್ಮ ಈ ದೇಹ ಈ ಭೂಮಿಗೆ ಯಾವ ಉದ್ದೇಶವನ್ನ ಇಟ್ಕೊಂಡ್ ಬಂದಿದೆಯೋ ಅದನ್ನು ಸಂಪೂರ್ಣಗೊಳಿಸುವವರೆಗೂ ಈ ದೇಹ ಇಲ್ಲಿಂದ ಬಿಟ್ಟು ಹೋಗೋದಿಲ್ಲ, ಅಂದ್ರೆ ನಾವು ಮರಣವನ್ನ ಹೊಂದೋದಿಲ್ಲ. ಹಾಗಾದ್ರೆ ಆ ಒಂದು ಸೋಲ್ ಪರ್ಪೋಸ್ ಅಥವಾ ಆತ್ಮದ ಉದ್ದೇಶವನ್ನ ಈಡೇರ್ಬೇಕಂತಂದ್ರೆ ನಾವ್ ಏನನ್ನ ತಗೊಂಡ್ ಬಂದಿದ್ದೇವೆ ಪೂರ್ವ ಜನ್ಮದಿಂದ, ಅದನ್ನ ನಾವಿಲ್ಲೇ ತೀರಿಸ್ಲೇಬೇಕಾಗ್ತದ. ಅದು ನೋವಾಗಿರ್ಬೋದು, ದುಃಖ ಆಗಿರ್ಬೋದು, ಸುಖ ಆಗಿರ್ಬೋದು, ಭೋಗ ಆಗಿರ್ಬೋದು, ಹೀಗೆ ನಾನಾ ರೀತಿಯಾದಂತ ಸಮಸ್ಯೆಗಳು ಆಗಿರ್ಬೋದು, ಸುಖನೂ ಆಗಿರ್ಬೋದು, ಎಲ್ಲವೂ ಕೂಡ ಕರ್ಮನೇ. ಒಂದು ಪಾಪ ಕರ್ಮ, ಒಂದು ಪುಣ್ಯ ಕರ್ಮ, ಇವೆರಡನ್ನ ನಾವು ತಗೊಂಡ್ ಬಂದಿರ್ತೇವೆ ಅಂದ್ಮೇಲೆ ಅದನ್ನ ಅನುಭವಿಸ್ಲೇಬೇಕಾಗ್ತದ. ಹಾಗಾದ್ರೆ ಕೆಲವೊಂದ್ಸಾರಿ ತುಂಬಾ ನೋವು, ದುಃಖ ಇವೆಲ್ಲವನ್ನ ಕಾಯಿಲೆಗಳನ್ನ ಅನುಭವಿಸ್ತಾ ಇರ್ತೀವಿ. ಅದೆಲ್ಲವೂ ನಮ್ಮ ಪೂರ್ವ ಜನ್ಮದಿಂದ ಬಂದಂತಹ ಕರ್ಮಗಳು, ಅದನ್ನ ನಾವು ತೀರಿಸ್ಬೇಕು. ಕೆಲವೊಂದ್ಸಾರಿ ನಾವು ದೈವಿ ಮೊರೆ ಹೋದಾಗ ಸಾಕಷ್ಟು ಆಧ್ಯಾತ್ಮಿಕದಲ್ಲಿ ಮಾರ್ಗಗಳು ಸಿಗ್ತವ ನಮ್ಗೆ. ಈಗ ರೇಖಿ ಹೀಲಿಂಗ್ ಮಾಡಿಕೊಳ್ಳೋದ್ರ ಮೂಲಕ, ಹಾಗೆ ಧ್ಯಾನ ಮಾಡುವುದ್ರ ಮೂಲಕ ನಮ್ಮ ಕರ್ಮವನ್ನ ನಾವು ಕಡಿಮೆ ಮಾಡ್ಕೋಬಹುದು. ಹಾಗಾದ್ರೆ ಇವೆಲ್ಲ ಕರ್ಮಗಳನ್ನ ಹೇಗ್ ಕಡಿಮೆ ಮಾಡ್ಕೊಳ್ಳೋದು, ಹಾಗಾದ್ರೆ ಅವೆಲ್ಲ ಎಲ್ಲಿ ಇರ್ತಾವ, ಹೆಂಗೆ ಅದನ್ನ ನಾವು ಸರಿ ಮಾಡ್ಕೋಬಹುದು, ನಾವು ಕರ್ಮದ ಬಗ್ಗೆ ಯಾವ ರೀತಿಯಾಗಿ ನಾವು ತಿಳ್ಕೋಬಹುದು ಅಂತಂದ್ರೆ ಅದರ ಬಗ್ಗೆ ಒಂದು ಸಣ್ಣದ ಒಂದು ಚಾರ್ಟ್ ಅನ್ನ ನಿಮಗ್ ತೋರಿಸ್ತೀನಿ, ನಮ್ಮ ಕರ್ಮಗಳು ಯಾವ ರೀತಿಯಾಗಿ ಇರ್ತದ ಅನ್ನೋದನ್ನ.
ಇಡೀ ನಮ್ಮ ಬ್ರಹ್ಮಾಂಡ ಸೃಷ್ಟಿಯಾಗಿರುವುದೇ ಏನು ಈ ಕಾಸ್ಮಿಕ್ ಎನರ್ಜಿಯಿಂದ, ಪ್ರಾಣಶಕ್ತಿಯಿಂದ. ಇಡೀ ಬ್ರಹ್ಮಾಂಡದಲ್ಲಿ ಕಾಸ್ಮಿಕ್ ಎನರ್ಜಿ ಇರ್ತದೆ. ಈ ಒಂದು ಕಾಸ್ಮಿಕ್ ಎನರ್ಜಿಯಿಂದಲೇ ಎಲ್ಲ ಜೀವರಾಶಿಗಳು, ಸಕಲ ಜೀವರಾಶಿಗಳು ಕೂಡ ಜೀವಂತವಾಗಿರೋದು. ಹಾಗೆ ನಾವು ಮಾನವರು ಕೂಡ ಒಂದು ಪ್ರಾಣಿ, ಪಕ್ಷಿ, ಗಿಡ ಮರಗಳು, ಹಾಗೆ ಎಲ್ಲ ಕ್ರಿಮಿ ಕೀಟಗಳು ಕೂಡ ಅದರ ಫ್ರೀಕ್ವೆನ್ಸಿಗೆ ತಕ್ಕ ಹಾಗೆ ಅದು ಕಾಸ್ಮಿಕ್ ಎನರ್ಜಿಯನ್ನ ಹೀರ್ಕೊಳ್ತಾ ಇರ್ತದೆ. ಅದಕ್ಕೆ ಅವು ಜೀವಂತವಾಗಿರ್ತವ. ಹಾಗೆ ಈ ಬ್ರಹ್ಮಾಂಡದಲ್ಲಿ ಇರುವಂತ ಕಾಸ್ಮಿಕ್ ಎನರ್ಜಿ ನಮ್ಮಲ್ಲಿ ಯಾವ ರೀತಿಯಾಗಿ ಅದು ಕರ್ಮವನ್ನ ತಗೊಂಡು ನಮ್ಮ ಚಕ್ರಗಳಿಗೆ ಕನೆಕ್ಟ್ ಮಾಡ್ತದ, ಹಾಗೆ ಕರ್ಮಗಳು ಯಾವ ರೀತಿಯಾಗಿ ಬಿಡುಗಡೆ ಆಗ್ತಾವ ನಮ್ಮ ಬಾಡಿಗೆ, ನಾವು ನಮ್ಮ ಮನಸ್ಸಿಗೆ, ನಮ್ಮ ಬಾಡಿಗೆ ಅಂತಂದ್ರೆ ಇವಾಗ ನೋಡೋಣ. ಆ ಚಿತ್ರಪಟವನ್ನ ನೋಡ್ತಾ ನಿಮ್ಗೆ ತೋರಿಸ್ತಾ ಇವತ್ತು ತಿಳಿಸ್ಕೊಡ್ತೇನೆ. ಈ ಒಂದು ಇದು ನಮ್ಮ ದೇಹ ಕಂಪ್ಲೀಟ್. ಇದರಲ್ಲಿ ಈ 7 ಚಕ್ರಗಳು ಇರ್ತವೆ. ಮೊದಲೇದು ಮೂಲಾಧಾರ ಚಕ್ರ, ಕೆಂಪು ಬಣ್ಣದ್ದು, ಆಮೇಲೆ ಸ್ವಾಧಿಷ್ಠಾನ ಚಕ್ರ, ಹಾಗೆ ಮಣಿಪುರ ಚಕ್ರ, ಅನಾಹತ ಚಕ್ರ, ಹಾಗೆ ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ, ಹಾಗೆ ಸಹಸ್ರ ಚಕ್ರ. ಇವು 7 ಚಕ್ರಗಳು ಇರ್ತಾವ. ಈ 7 ಚಕ್ರಗಳು ಪ್ರಾಣಶಕ್ತಿಯನ್ನ ಹಿಡಿದಿಟ್ಟುಕೊಳ್ಳುವಂತಹ ಕೇಂದ್ರಗಳು. ನಮ್ಮ ದೇಹದಲ್ಲಿ, ನಮ್ಮ ಸೂಕ್ಷ್ಮ ಶರೀರದಲ್ಲಿ ಈ ಎಲ್ಲ ಚಕ್ರಗಳು ಇರ್ತಾವ. ಕೇವಲ ನಮ್ಗೆ ಈ ಒಂದು ಸ್ಥೂಲ ಶರೀರ ಮಾತ್ರ ಇರೋದಿಲ್ಲ, ಈ ಭೌತಿಕ ಶರೀರ ಜೊತೆಗೆ ನಮ್ಮ ಒಂದು ಸೂಕ್ಷ್ಮ ಶರೀರ ಕೂಡ ಇರ್ತದ. ಆ ಸೂಕ್ಷ್ಮ ಶರೀರದಲ್ಲಿ ಏನಾಗಿರ್ತದೆ, ಈ 7 ಚಕ್ರಗಳು ಇರ್ತವ. ಈ 7 ಚಕ್ರಗಳು ಏನ್ ಮಾಡ್ತಾವ ಅಂತಂದ್ರ ಕಾಸ್ಮಿಕ್ ಎನರ್ಜಿ, ಬ್ರಹ್ಮಾಂಡದಿಂದ ಹರಿದು ಬರುವಂತಹ ಕಾಸ್ಮಿಕ್ ಎನರ್ಜಿಯನ್ನ ತಗೊಳ್ತಾ ಇರ್ತದೆ, ಎಲ್ಲವನ್ನ ಸ್ಟೋರ್ ಮಾಡಿ ಇಟ್ಕೊಳ್ತದ. ಇದು ಕಾಸ್ಮಿಕ್ ಎನರ್ಜಿ ಹರಿದು ಬರ್ತಾ ಇರುವಾಗಲೇ ನಮ್ಗೇನಾಗ್ತದೆ, ಎಲ್ಲ ಈ ಒಂದು ಕರ್ಮಗಳು ಏನ ಬಿಡುಗಡೆ ಆಗ್ತಾ ಬರ್ತಾವ. ನಮ್ಮ ಸುತ್ತಲೂ ಈ ಒಂದು ಆರಾ ಅಂತ ಹೇಳ್ತೇವೆ, ಇದಕ್ಕೆ ಪ್ರಭಾವಳಿ ಅಂತ ಹೇಳ್ತೇವಿ, ಪ್ರಭಾವಲಯ ಅಂತ ಹೇಳ್ತೇವಿ, ಅಥವಾ ಇದಕ್ಕೆ ಮ್ಯಾಗ್ನೆಟಿಕ್ ಎನರ್ಜಿ ಫೀಲ್ಡ್ ಅಂತ ಕೂಡ ಹೇಳ್ತೀವಿ, ಅಯಸ್ಕಾಂತೀಯ ವಲಯ ಅಂತ ಹೇಳ್ತೀವಿ. ಈ ಒಂದು ಚಕ್ರಗಳಲ್ಲಿ ಹರಿದು ಬರುವಂತಹ ಎನರ್ಜಿ ಏನಿದೆ, ಪ್ರಾಣಶಕ್ತಿ ಏನಿದೆ, ಕಾಸ್ಮಿಕ್ ಎನರ್ಜಿ ಏನಿದೆಯಲ್ಲ, ಅದನ್ನ ಈ ಇಲ್ಲಿಂದ ಇದೇನಾಗ್ತದ, ಆರಾಗೆ ಏನಾಗ್ತದ, ಸಪ್ಲೈ ಆಗ್ತದ. ಈ ಎಲ್ಲ ಎನರ್ಜಿಯನ್ನ ಏನ್ ಮಾಡ್ತದ, ಇಲ್ಲಿ ಸಪ್ಲೈ ಮಾಡ್ತದ ಇದು ಚಕ್ರಗಳು. ಆಗ ಇದು ಏನಾಗ್ತದ, ಹೆಚ್ಚು ಹೆಚ್ಚು ಕಾಸ್ಮಿಕ್ ಎನರ್ಜಿ ಹರಿದು ಬರುವಾಗ ಈ ಆರಾ ಕೂಡ ಏನಾಗ್ತದ, ಸ್ಟ್ರಾಂಗ್ ಆಗ್ತದ, ವಿಶಾಲವಾಗ್ತದ. ಆಗ ಇದರಿಂದ ಏನಾಗ್ತದ, ನಮ್ಮ ಬಾಡಿ ಅಬ್ಸರ್ವ್ ಮಾಡ್ತತಿ. ಈ ಆರಾದಲ್ಲಿ ಇರುವಂತ ಎನರ್ಜಿಯನ್ನ ನಮ್ಮ ಬಾಡಿ, ಫಿಸಿಕಲ್ ಬಾಡಿ ಅಬ್ಸರ್ವ್ ಮಾಡ್ತದ. ಅದರಿಂದ ಏನಾಗ್ತದ, ನಮ್ಮ ಬಾಡಿ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದ. ಯಾವಾಗ ಈ ಬಾಡಿ ಈ ಒಂದು ಎನರ್ಜಿನ ಅಬ್ಸರ್ವ್ ಮಾಡ್ಕೊಂಡಾಗ ಮಾತ್ರ ಈ ಫಿಸಿಕಲ್ ಬಾಡಿ ವರ್ಕ್ ಆಗ್ತದೆ. ಇಲ್ಲ ಅಂದ್ರೆ ಏನಾಗ್ತದ, ಇದು ಡೆಡ್ ಬಾಡಿ ಆಗ್ತದ. ಯಾವಾಗ ಈ ಒಂದು ಎಲ್ಲ ಏನು ಕಾಸ್ಮಿಕ್ ಎನರ್ಜಿಯನ್ನ ಈ ಆರಾದಿಂದ ನಮ್ಮ ದೇಹಕ್ಕೆ ಸಪ್ಲೈ ಆದಾಗ ಈ ಎಲ್ಲ ಬಾಡಿ ಏನಾಗ್ತದ, ಕರ್ಮದಿಂದ ಅದರಲ್ಲೇ ಕರ್ಮಗಳು ಇರ್ತಾವ, ಅದು ಅಬ್ಸರ್ವ್ ಮಾಡ್ಕೊಂಡಾಗ ನಮ್ಮ ಪಾಪ ಕರ್ಮಗಳು, ಪುಣ್ಯ ಕರ್ಮಗಳನ್ನ ನಾವೇನ್ ಮಾಡ್ತೀವಿ, ಅನುಭವಿಸ್ತಾ ಬರ್ತೇವೆ. ಅದರಿಂದಾಗಿ ಹೀಗೆ ಈ ರೀತಿಯಾಗಿ ನಮ್ಮ ಸೂಕ್ಷ್ಮ ಶರೀರದಲ್ಲಿ ಇರುವಂತಹ ಈ ಚಕ್ರಗಳು ಡೈರೆಕ್ಟ್ ಆಗಿ ನಮ್ಗೆ ಫಿಸಿಕಲ್ ಬಾಡಿಗೆ ಏನಾಗ್ತದ, ಅದು ನಮ್ಮ ಕರ್ಮಗಳು ಬಿಡುಗಡೆ ಆಗುವುದಿಲ್ಲ, ಎನರ್ಜಿ ಬಿಡುಗಡೆ ಆಗುವುದಿಲ್ಲ. ಅದು ಕಾಸ್ಮಿಕ್ ಎನರ್ಜಿಗೆ ಸಪ್ಲೈ ಆಗಿ ಅಲ್ಲಿಂದ ನಮ್ಮ ಫಿಸಿಕಲ್ ಬಾಡಿ ಅಬ್ಸರ್ವ್ ಮಾಡ್ಕೊಳ್ತದ. ಆಗ ನಾವು ಅದರ ಮೂಲಕ ನಮ್ಮ ಕರ್ಮಗಳನ್ನ ನಾವು ಅನುಭವಿಸ್ತಾ ಬರ್ತೇವೆ. ಈ ರೀತಿಯಾಗಿ ಒಂದು ಪ್ರಾಣಶಕ್ತಿ ಈ ರೀತಿ ನಮ್ಮ ದೇಹಕ್ಕೆ ಸಪ್ಲೈ ಆಗ್ತಾ ನಮ್ಮ ಚಕ್ರಗಳಲ್ಲಿ ಇರುವಂತ ಕರ್ಮಗಳು ಬಿಡುಗಡೆಯಾಗಿ ನಮ್ಮ ದೇಹ ಅದನ್ನ ಅನುಭವಿಸ್ತಾ ಬರ್ತದ. ಹಾಗಾದ್ರೆ ಈ ಒಂದು ಚಕ್ರಗಳಲ್ಲಿಯೇ ನಮ್ಮ ಕರ್ಮಗಳು ಅಡಕವಾಗಿರ್ತಾವ. ಪೂರ್ವ ಜನ್ಮದ ಎಲ್ಲಾ ಕರ್ಮಗಳು ಇದರಲ್ಲಿ ಇರ್ತಾವ. ಈ ಒಂದು ಚಕ್ರಗಳು ನಮ್ಮ ಸೂಕ್ಷ್ಮ ಶರೀರದಲ್ಲಿ ಇರ್ತಾವ. ಯಾವಾಗ ಈ ಸೂಕ್ಷ್ಮ ಶರೀರದಲ್ಲಿ ಇರುವಂತ ಚಕ್ರಗಳಿಗೆ ಪ್ರಾಣಶಕ್ತಿ ಹೇರಳವಾಗಿ ಸಿಗ್ತದ, ಸಾಕಷ್ಟು ಪ್ರಮಾಣದಲ್ಲಿ ಸಿಕ್ಕಾಗ ನಮ್ಮಲ್ಲಿ ಏನಾಗ್ತದ, ಕರ್ಮಗಳು ಸುಟ್ಟು ಹೋಗ್ತಾ ಕ್ರಮೇಣ ಸುಡ್ತಾ ಹೋಗ್ತಾ. ಆಗ ನಮ್ಮಲ್ಲಿ ಕರ್ಮಗಳು ಏನು ದುಃಖವನ್ನ ನಾವೇನ್ ಅನುಭವಿಸ್ತಾ ಇರ್ತೀವಿ, ನೋವನ್ನ ಅನುಭವಿಸ್ತಾ ಇರ್ತೀವಿ, ಕಾಯಿಲೆಗಳನ್ನ ನಾವು ಅನುಭವಿಸ್ತಾ ಇರ್ತೀವಿ, ಅವೆಲ್ಲವೂ ಕ್ರಮೇಣ ಕಡಿಮೆ ಆಗ್ತಾ ಬರ್ತದ. ಹಾಗೆ ದೈವಿಕ ಒಂದು ಶಕ್ತಿಯ ಒಂದು ಅನುಭವ ಕೂಡ ನಮ್ಗೆ ಆಗ್ತಾ ಬರ್ತದ. ಯಾಕಂದ್ರೆ ಎಲ್ಲ ಚಕ್ರಗಳಿಗೂ ಒಬ್ಬ ದೇವತೆಗಳು ಇರ್ತಾರೆ. ಆ ದೇವತೆಗಳ ಒಂದು ಎನರ್ಜಿ ನಮ್ಗೆ ಅನುಭವಕ್ಕೆ ಬರ್ತಾ ಹೋಗ್ತದ. ಹಾಗೆ ಸಾಕಷ್ಟು ರೀತಿಯಾದಂತಹ ಏನು ಕೆಟ್ಟ ಒಂದು ಕರ್ಮಗಳಿಂದ ನಾವು ಬಿಡುಗಡೆ ಆಗ್ಲಿಕ್ಕೆ ಇದರಿಂದ ಸಾಧ್ಯ ಆಗ್ತದ. ಆದ್ದರಿಂದ ರೇಖೆಯನ್ನಾದ್ರೂ ನೀವು ಕಲ್ತು ರೇಖೆಯನ್ನಾದ್ರೂ ಮಾಡ್ಕೊಳ್ಳಿ, ಧ್ಯಾನವನ್ನಾದ್ರೂ ನೀವು ಮಾಡಿ. ಇದರಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ನಿಮಗೆ ಎನರ್ಜಿ ಸಿಗ್ತಾ ಹೋಗ್ತದ. ಆ ಎನರ್ಜಿ ನಿಮ್ಮ ಎಲ್ಲ ಚಕ್ರಗಳಲ್ಲಿ ಎನರ್ಜಿ ಪಾಸ್ ಆಗ್ತಾ ಆಗ್ತಾ ನಿಮ್ಮ ಚಕ್ರಗಳಲ್ಲಿ ಬ್ಯಾಲೆನ್ಸ್ ಆಗ್ತವ, ಹಾಗೆ ಜಾಗೃತ ಆಗ್ತವೆ. ಇದರಿಂದಾಗಿ ನಿಮ್ಮ ಕರ್ಮಗಳು ಸುಡ್ತಾ ನಿಮ್ಮಲ್ಲಿ ಸಾಕಷ್ಟು ನೆಮ್ಮದಿ, ಸುಖ, ಶಾಂತಿ ಸಿಗ್ತಾ ಹೋಗ್ತದ. ಹೀಗೆ ಈ ಒಂದು ಚಕ್ರಗಳು ಸಾಕಷ್ಟು ರೀತಿಯಾದಂತ ಕೆಲಸ ಕಾರ್ಯಗಳನ್ನ ನಿಮ್ಮಲ್ಲಿ ಮಾಡ್ತಾ ಇರ್ತದ. ಅದು ಫಿಸಿಕಲ್ ಬಾಡಿಯಲ್ಲಿ, ಇದು ಸೂಕ್ಷ್ಮ ಶರೀರದಲ್ಲಿ ಇದ್ದುಕೊಂಡು ನಿಮ್ಮ ಅದರಿಂದ ಆರಾಗ ಕನೆಕ್ಟ್ ಆಗಿ ಅಲ್ಲಿಂದ ನಿಮ್ಮ ಆರಾದಿಂದ ನಿಮ್ಮ ಒಂದು ಫಿಸಿಕಲ್ ಬಾಡಿಗೆ ಅದು ಅಬ್ಸರ್ವ್ ಮಾಡ್ಕೊಂಡಾಗ, ಫಿಸಿಕಲ್ ಬಾಡಿ ಅಬ್ಸರ್ವ್ ಮಾಡ್ಕೊಂಡಾಗ ಅಲ್ಲಿ ಏನಾಗ್ತದ, ಸಾಕಷ್ಟು ರೀತಿಯಾದ ಕ್ರಿಯೆಗಳು ನಡೀತಾವ. ಅದನ್ನೇ ನಾವು ಕರ್ಮ ಅಂತ ಹೇಳ್ತೀವಿ. ಇವಾಗ ಏನ್ ಅನುಭವಿಸ್ತಾ ಇದ್ದೀವಿ ಇದನ್ನೇ ಒಂದು ಪ್ರಾರಬ್ಧ ಕರ್ಮ. ನಂತರ ಈ ಪ್ರಾರಬ್ಧ ಕರ್ಮದಲ್ಲೇ ಸಾಕಷ್ಟು ರೀತಿಯ ಮತ್ತೆ ಆಗಾಮಿ ಕರ್ಮಗಳನ್ನ ನಾವು ಸೃಷ್ಟಿ ಮಾಡ್ಕೊಂಡಿರ್ತೀವಿ. ಆ ಆಗಾಮಿ ಕರ್ಮಗಳು ನೆಕ್ಸ್ಟ್ ಸಂಚಿತ ಕರ್ಮದಲ್ಲಿ ಅದು ಸ್ಟೋರ್ ಆಗ್ತದ. ಹಾಗೆ ಅದು ಮತ್ತೆ ಪ್ರಾರಬ್ಧ ಕರ್ಮವಾಗಿ ಮತ್ತೆ ಅದು ನಾವು ಭೂಮಿಗೆ ಮತ್ತೆ ದೇಹವನ್ನ ತಗೊಂಡ್ ಬರ್ತೇವಿ. ಈ ದೇಹದ ಮೂಲಕ ನಾವು ಕರ್ಮವನ್ನ ಅನುಭವಿಸ್ತಾ ಹೋಗ್ತೀವಿ. ಹೀಗೆ ನಾವು ಏನನ್ನ ತಗೊಂಡ್ ಬಂದಿರ್ತೀವಿ, ನಮ್ಮ ಉದ್ದೇಶ ಏನಿರ್ತದೋ ಇಲ್ಲಿ ಬಂದಿರೋದು ಅದನ್ನ ನಾವು ಮಾಡ್ತಾ ನಮ್ಮ ಜೀವನವನ್ನೇ ಮುಗಿಸ್ತಾ ಇರ್ತೀವಿ. ಆದ್ರೆ ಪ್ರತಿ ಸಲ ಇದನ್ನೇ ಮಾಡ್ತಾ ಹೋದ್ರೆ ಉಪಯೋಗ ಇಲ್ಲ. ಹಂಗಾಗಿ ನಾವು ಇದಕ್ಕೊಂದು ಫುಲ್ ಸ್ಟಾಪ್ ಹಾಕ್ಬೇಕು ಅಂತಂದ್ರೆ ನಾವು ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯಲೇಬೇಕಾಗ್ತದ. ನಮ್ಮ ಜೀವನದ ಉದ್ದೇಶ ಹಾಗೆ ನಮ್ಮ ಆತ್ಮದ ಮೂಲ ಉದ್ದೇಶ ಅಂದ್ರೆ ಮುಕ್ತಿ ಹಾಗೂ ಮೋಕ್ಷವನ್ನ ಪಡೆಯುವುದು. ಮುಕ್ತಿ ಮತ್ತೆ ಮೋಕ್ಷವನ್ನ ಪಡೆಯುವುದು ಅಂದ್ರೆ ನಾವು ಎಲ್ಲ ನೋವು, ದುಃಖ, ಕಷ್ಟಗಳಿಂದ, ಎಲ್ಲ ಅಹಂಕಾರ, ಕ್ರೋಧ, ಮದ, ಮೋಹ, ಮಾತ್ಸರ್ಯಗಳಿಂದ ಬಿಡುಗಡೆ ಹೊಂದಿ ನಾವು ದೈವಿ ಮೊರೆ ಹೋಗಿ ನಮ್ಮ ಆತ್ಮ ಪರಮಾತ್ಮನಲ್ಲಿ ವಿಲೀನವಾಗೋದಕ್ಕೆ ಮೋಕ್ಷ ಅಂತ ಹೇಳ್ತೇವೆ. ಈ ರೀತಿಯಾಗಿ ನಮ್ಮ ಒಂದು ಆತ್ಮ ಪದೇ ಪದೇ ಈ ಭೂಮಿಗೆ ಬರ್ಬೇಕಂದ್ರೆ ಮತ್ತೆ ಕರ್ಮವನ್ನ ತಗೊಂಡ್ ಬರ್ತದ, ಅದನ್ನೇ ನಾವು ಅನುಭವಿಸ್ಬೇಕಾಗ್ತದ. ಅದರಿಂದ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದು ಕೇವಲ ಆಧ್ಯಾತ್ಮಿಕ ಮಾರ್ಗದಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರು ರೇಖಿ ಕಲಿಬೇಕು ಅಂತ ಆಸಕ್ತಿ ಇದೆ ಅಂತವ್ರು ಜುಲೈ 19 ಹಾಗೂ 20ರಂದು 2 ದಿನ ಕ್ಲಾಸ್ ಇರ್ತದ. ಯಾರಿಗೆ ಅಟೆಂಡ್ ಮಾಡ್ಬೇಕಂತದ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕಾಲ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಯಾರಿಗೆ ಇಷ್ಟ ಆಗಿದೆ ಅವರು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರಿಗಾದ್ರೂ ಪಿರಾಮಿಡ್ ಕ್ರಿಸ್ಟಲ್ಗಳು ಬೇಕಾದ್ರೆ ನಮ್ಮನ್ನು ನೀವು ಸಂಪರ್ಕಿಸಬಹುದು. ಎಲ್ಲರಿಗೂ ಧನ್ಯವಾದ.